ಜೀವ ಬೆದರಿಕೆಗೆ ಗುರಿಯಾಗಿರುವ ಬಿಜೆಪಿ ಶಾಸಕನ ಮೇಲೆ ಈಗ ಅತ್ಯಾಚಾರದ ಆರೋಪವಿದೆ. ಶುಭ ಸಂಜೆ, ಇದು ದೀಪಿಕಾ ಮತ್ತು ನಮ್ಮ ಡಿಸಿ News ಕನ್ನಡಕ್ಕೆ ಸ್ವಾಗತ. ಈ ಬಾರಿ ನಾವು ಬಿಜೆಪಿಯಿಂದ ಕರ್ನಾಟಕ ಶಾಸಕ ಕೆಟಿಆರ್ ವಜಾಗೊಳಿಸಿರುವ ಬಗ್ಗೆ ಅತ್ಯಂತ ಆತಂಕಕಾರಿ ಸುದ್ದಿಯನ್ನು ಆರಿಸಿಕೊಳ್ಳುತ್ತಿದ್ದೇವೆ ಮತ್ತು ಅಕ್ರಮ ವ್ಯವಹಾರಗಳಿಗೆ ಆರೋಪ ಮತ್ತು ಕೊಲೆ ಬೆದರಿಕೆ ಹಾಕಲಾಗಿದೆ. ಇನ್ನಷ್ಟು ಅರ್ಥ ಮಾಡಿಕೊಳ್ಳಲು ನಾವು ಸುದ್ದಿಯ ವಿವರಗಳಿಗೆ ಧುಮುಕೋಣ. ನಮ್ಮ ಮುಖ್ಯ ವಿಷಯಕ್ಕೆ ಬರುವುದಾದರೆ, ಭಾರತದಲ್ಲಿ ಬಿಜೆಪಿ ಪಕ್ಷದ ಶಾಸಕರಾಗಿ ಸೇವೆ ಸಲ್ಲಿಸುತ್ತಿರುವವರು ಇತ್ತೀಚೆಗೆ ಅವರ ವಿರುದ್ಧ ಅತ್ಯಾಚಾರ ಪ್ರಕರಣ ದಾಖಲಿಸಿದ ನಂತರ ಪ್ರಬಲ ಚಳವಳಿಯನ್ನು ಪಡೆದಿದ್ದಾರೆ ಎಂಬುದು ಅಪ್ಪಟವಾಗಿದೆ. ಬಾಲಕಿಯ ಮೇಲೆ ಹಲ್ಲೆ ನಡೆಸಿ ಜೀವ ಬೆದರಿಕೆ ಹಾಕಿದ ಪ್ರಕರಣದಲ್ಲಿ ಬಂಧಿತ ಆರೋಪಿ ಕೆಎಸ್ ಈಶ್ವರಪ್ಪ. ಆರೋಪಿಯ ರಾಜಕೀಯ ಸ್ಥಾನಮಾನವನ್ನು ಪರಿಗಣಿಸಿ ಈ ಬಂಧನ ರಾಜ್ಯಾದ್ಯಂತ ಆತಂಕವನ್ನು ಉಂಟುಮಾಡಿದೆ. ವಿಶ್ಲೇಷಣೆಯಿಂದ ಪ್ರಶ್ನೆಯಲ್ಲಿರುವ ಶಾಸಕರು ಅಂತಿಮವಾಗಿ ಅವರ ಹಲ್ಲೆ ಮಾಡಿದ ಮಹಿಳೆಯನ್ನು ತಲುಪಲು ಪ್ರಾರಂಭಿಸಿದಾಗ ಇದು ಪ್ರಾರಂಭವಾಯಿತು. ಮಹಿಳೆಗೆ ಅಗತ್ಯವಿರುವುದರಿಂದ ಅವಳು ಈಶ್ವರಪ್ಪನ ಬಳಿ ಹೋದಳು. ಆದ್ದರಿಂದ ಅವನು ಅವಳಿಗೆ ಸಹಾಯ ಮಾಡುತ್ತಾನೆ. ಆದರೆ ಪ್ರತಿಯಾಗಿ ಅವಳನ್ನು ಒಳಗಿನಿಂದ ದುರುಪಯೋಗಪಡಿಸಿಕೊಳ್ಳಲಾಯಿತು ಮತ್ತು ಲೈಂಗಿಕವಾಗಿ ಹಲ್ಲೆ ನಡೆಸಲಾಯಿತು ಮತ್ತು ಅವಳ ವೃತ್ತಿಜೀವನದಲ್ಲಿ ಅವಳು ಹೊಂದಿದ್ದ ಸ್ವಲ್ಪ ಭರವಸೆಯು ನಾಶವಾಯಿತು. ಎಷ್ಟು ಬಾರಿ ಆಕೆಯ ಮೇಲೆ ಹಲ್ಲೆ ನಡೆಸಿದ್ದಾನೆ ಎಂಬುದಕ್ಕೆ ಒಟ್ಟು ಮೂರು ಮೇಳೆಗಳು. ಮಹಿಳೆ ಪೊಲೀಸ್ ಕಚೇರಿಯಲ್ಲಿ ಔಪಚಾರಿಕವಾಗಿ ದೂರು ದಾಖಲಿಸಿದ್ದ ಈ ಕತೆ ಬೆಳಕಿಗೆ ಬಂದಿದೆ. ಪ್ರಾಥಮಿಕ ತನಿಖೆಯ ನಂತರ ಈಶ್ವರಪ್ಪನ ಮೇಲೆ ಅತ್ಯಾಚಾರ, ಹಲ್ಲೆ ಮತ್ತು ಕಿರುಕುಳದ ಆರೋಪಗಳನ್ನು ಹಾಕಲಾಯಿತು. ಈ ತನಿಖೆಯ ಸಂದರ್ಭದಲ್ಲಿ ದೂರುದಾರರು ಆಡಿಯೋ ಮತ್ತು ವಿಡಿಯೋ ದಾಖಲಾತಿಗಳನ್ನು ಸಲ್ಲಿಸಿದ್ದಾರೆ. ಅದು ಅವರ ಆರೋಪಗಳನ್ನು ಸಾಬೀತುಪಡಿಸುತ್ತದೆ ಮತ್ತು ಪ್ರಕರಣವನ್ನು ಹೆಚ್ಚು ಮನವರಿಕೆ ಮಾಡಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಅತ್ಯಾಚಾರದ ಆರೋಪಗಳನ್ನು ಸಾಕಷ್ಟು ಗಂಭೀರವಾಗಿದೆ. ಈ ಪ್ರಕರಣದಲ್ಲಿ ಘಟನೆಯ ಅತ್ಯಂತ ಗೊಂದಲದ ಅಂಶವೂ ಇದೆ. ಶಾಸಕ ಮಹಿಳೆಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ಈಶ್ವರಪ್ಪನ ವಿರುದ್ಧ ದೂರು ನೀಡಲು ಮುಂದಾದಾಗ ಆಕೆಗೆ ಜೀವ ಬೆದರಿಕೆ ಹಾಕಿದ್ದಾಳೆ. ಆತನ ವಿರುದ್ಧ ದೂರು ನೀಡಲು ಮುಂದಾದರೆ ಭಯಾನಕ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದರು ಎಂಬುದು ಸಂತ್ರಸ್ತೆಯ ಪ್ರಕರಣ. ಸಮಗ್ರ ತನಿಖೆಯ ನಂತರ ಒಂದು ವೇಳೆಗೆ ಸ್ಪಷ್ಟವಾಗಿ ಶಾಸಕರನ್ನು ಬಂಧಿಸಲಾಗಿದೆ ಎಂದು ಪೊಲೀಸ್ ಇಲಾಖೆಗಳು ಮೂಲಗಳನ್ನು ಖಚಿತಪಡಿಸಿವೆ. ನಂತರ ಆತನನ್ನು ಸ್ಥಳೀಯ ಪೊಲೀಸ್ ಠಾಣೆಗೆ ಕರೆದೊಯ್ದು ಅಲ್ಲಿ ವಿಚಾರಣೆಗೆ ನಡೆಸಲಾಗುತ್ತಿದೆ. ಪೊಲೀಸರ ಹೇಳಿಕೆಯ ಪ್ರಕಾರ ಈಶ್ವರಪ್ಪ ಆರೋಪವನ್ನು ನಿರಾಕರಿಸಿದ್ದಾರೆ, ಆದರೆ ಆರೋಪದ ಸ್ವರೂಪವನ್ನು ಪರಿಗಣಿಸಿದ್ದಾರೆ. ಅವರು ಎದುರಿಸುತ್ತಿರುವ ಕಾನೂನು ತೊಡಕುಗಳ ಬಗ್ಗೆ ಗಂಭೀರ ಆತಂಕವಿದೆ. ಈ ಪ್ರಕರಣವು ಕರ್ನಾಟಕದಾದ್ಯಂತ ತೀವ್ರ ಟೀಕೆಗೆ ಕಾರಣವಾಗಿದ್ದು, ಆರೋಪಿಗಳಿಗೆ ಸಂಪೂರ್ಣ ಶಿಕ್ಷೆಯಾಗದಂತೆ ವಿವಿಧ ರಾಜಕೀಯ ನಾಯಕರು ಮತ್ತು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಕೆಲವು ವಿರೋಧ ಪಕ್ಷದ ನಾಯಕರು ಬಿಜೆಪಿ ಸದಸ್ಯರನ್ನು ತಮ್ಮ ತಲೆಯ ಮೇಲೆ ಇಂತಹ ಆರೋಪಗಳೊಂದಿಗೆ ಕಾರ್ಯನಿರ್ವಹಿಸಲು ಅನುಮತಿಸುವ ವಿಧಾನವನ್ನು ಪ್ರಶ್ನಿಸಿದ್ದಾರೆ ಮತ್ತು ಕೆಲವಾರು ಪಕ್ಷವು ತನ್ನ ಕ್ರಿಮಿನಲ್ ಸದಸ್ಯರಿಗೆ ಸಂಬಂಧಿಸಿದಂತೆ ಕಠಿಣವಾದ ಲಾಕರ್ ರೂಮ್ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿದೆ ಎಂದು ಸಲಹೆ ನೀಡಿದ್ದಾರೆ. ಬೊಮ್ಮಾಯಿ ಬಸವರಾಜ್ ಕರ್ನಾಟಕದ ಮುಖ್ಯಮಂತ್ರಿಗಳು ಎಲ್ಲ ದೂರುಗಳನ್ನು ನ್ಯಾಯಯುತವಾಗಿ ತನಿಖೆ ಮಾಡಿ ನ್ಯಾಯ ಒದಗಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಬಿಜೆಪಿಯ ಕೆಲವು ಸದಸ್ಯರು ಕರ್ನಾಟಕ ರಾಜ್ಯದಲ್ಲಿ ಸಂಶಯಾಸ್ಪದವಾಗಿ ಕೃತ್ಯಗಳನ್ನು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಎಂಬುದು ಆರೋಪ. ಈ ಹಿಂದೆ ನಿದರ್ಶನಗಳಿವೆ. ಆತಂಕ ನಿದರ್ಶನಗಳು ಪಕ್ಷದೊಳಗೆ ಅತಿರೇಕವಾಗಿದೆ.
ಭ್ರಷ್ಟಾಚಾರ, ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಮತ್ತು ಹಲವಾರು ಇತರ ರೀತಿಯ ಅಪರಾಧಗಳ ಕಾಲಾಂತರಗಳಲ್ಲಿ ಕ್ರೂರ ಬೆಳಕಿನಲ್ಲಿ ಹೊರಹೊಮ್ಮಿವೆ. ಇದರಿಂದಾಗಿ ನಾಗರಿಕ ಕೋಪದಿಂದ ಗರ್ಜಿಸಿದ್ದಾರೆ. ಆದರೆ ಅತ್ಯಾಚಾರಿ ಶಾಸಕ ಒಬ್ಬ ಮಹಿಳೆಯನ್ನು ಕೊಲ್ಲುವುದಾಗಿ ಬೆದರಿಕೆ ಹಾಕಿರುವುದು ಖಂಡಿತವಾಗಿಯೂ ರಾಜ್ಯ ರಾಜಕೀಯ ವಲಯದಲ್ಲಿ ಗಮನ ಹರಿಸಬೇಕಾದ ಸಮಸ್ಯೆಗಳು ಹುಟ್ಟುಹಾಕುತ್ತದೆ. ತನಿಖೆಯ ಆರಂಭಿಕ ಹಂತದಲ್ಲಿ ಆಕೆಯ ಘನತೆ ಕಾಪಾಡಲು ಸಂತ್ರಸ್ತೆಯ ಗುರುತನ್ನು ಮರೆಮಾಚಲಾಗಿದೆ. ಆದರೆ ದನಿ ಎತ್ತುವ ಮತ್ತು ಅಪರಾಧಿ ವಿರುದ್ಧ ಪ್ರಕರಣ ದಾಖಲಿಸುವ ಆಕೆಯ ಧೈರ್ಯವು ಅಂತಹ ಸೂಕ್ಷ್ಮ ಪ್ರಕರಣಗಳಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಮಹಿಳಾ ಹಕ್ಕುಗಳನ್ನು ಗುಂಪುಗಳನ್ನು ಮತ್ತು ಕಾರಣಕ್ಕಾಗಿ ಹೆಚ್ಚು ಸಮರ್ಥಿಸಿಕೊಳ್ಳುವಂತೆ ಮಾಡುತ್ತದೆ. ಏಕೆಂದರೆ ದಬ್ಬಾಳಿಕೆಯ ವಿರುದ್ಧ ನಾಚಿಕೆ ಪಡದಿದ್ದರೂ ಇನ್ನೂ ಅನೇಕ ಮಹಿಳೆಯರು ಅಗತ್ಯವಿದೆ ಮತ್ತು ಅನ್ಯಾಯ. ಈ ಹೊತ್ತಿನಲ್ಲಿ ಒಂದೆಡೆ ಈಶ್ವರಪ್ಪನವರ ಬಂಧನವಾದರೆ ಮತ್ತೊಂದೆಡೆ ಬಿಜೆಪಿ ಬೆಂಬಲಿಗರು ಈಶ್ವರಪ್ಪ ಹಾಗೂ ಬಿಜೆಪಿಯ ವರ್ಚಸ್ಸು ಹಾಳು ಮಾಡುವ ರಾಜಕೀಯ ಪ್ರೇರಿತ ಯೋಜನೆ ಎಂದು ಹೇಳುತ್ತಿದ್ದಾರೆ. ಪ್ರಶ್ನಾರ್ಹ ಪ್ರಕರಣವನ್ನು ವಿರೋಧ ಪಕ್ಷಗಳು ಸರ್ಕಾರವನ್ನು ದುರ್ಬಲಗೊಳಿಸಲು ಬಳಸುತ್ತಿವೆ ಎಂದು ಈ ಪ್ರಸ್ತುತ ವ್ಯಕ್ತಿ ಸೂಚಿಸಲು ಹೊರಟಿದ್ದಾರೆ. ಆದರೆ ಪೊಲೀಸರು ಯಾವುದೇ ರಾಜಕಾರಣಿಗಳ ಹಸ್ತಕ್ಷೇಪವಿಲ್ಲದೆ ತಮ್ಮ ಸ್ವಂತ ಷರತ್ತುಗಳ ಮೇಲೆ ತನಿಖೆ ನಡೆಸುವುದು ಎಂದು ಹಠ ಹಿಡಿದಿದ್ದಾರೆ. ನಿರೀಕ್ಷಿತ ಕರ್ನಾಟಕವು ಪ್ರಕರಣ ಕಾರಣದಿಂದಾಗಿ ಮತ್ತು ಬಂಧನದಿಂದಾಗಿ ಹೆಚ್ಚು ಸುದ್ದಿ ಮಾಡಲು ಬದ್ಧವಾಗಿದೆ. ರಾಜ್ಯದ ರಾಜಕೀಯ ಚಲನವಲನ ಹೇಗಿದೆ ಎನ್ನುವುದು ಗಮನಿಸಿದರೆ ಪ್ರಕರಣ ಯಾವ ರೀತಿ ಪಡೆಯಲಿದೆ ಎಂಬುದನ್ನು ಕುತೂಹಲ ಮೂಡಿಸಿದೆ. ಪ್ರಕರಣದ ಇತ್ತೀಚಿನ ವಿವರಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಗಾಗಿ D C news Kannada tune ಮಾಡಿ. ಈ ಮಧ್ಯೆ ಕಾನೂನು ತನ್ನ ಹಾದಿಯನ್ನು ತೆಗೆದುಕೊಳ್ಳುತ್ತದೆ ಮತ್ತು ಈ ಪ್ರಕರಣದಲ್ಲಿ ಬಲಿಪಶುವ ತಾಳ್ಮೆಯನ್ನು ಕೊನೆಗಾಣಿಸುತ್ತದೆ ಎಂದು ನಾನು ಭಾವಿಸುತ್ತೇನೆ ಮತ್ತು ಪ್ರಾರ್ಥಿಸುತ್ತೇನೆ. ಸದ್ಯಕ್ಕೆ ಅಷ್ಟೇ. ಸದ್ಯದಲ್ಲಿಯೇ ನಡೆಯುತ್ತಿರುವ ಈ ಅಂಶದ ಕುರಿತು ಇನ್ನಷ್ಟು ತಾಜಾತನವನ್ನು ನಿರೀಕ್ಷಿಸಲಾಗಿದೆ. ಮತ್ತೊಮ್ಮೆ ಧನ್ಯವಾದಗಳು. ಇದು ಡಿಸಿ News ಕನ್ನಡದಿಂದ ದೀಪಿಕಾ. ಶುಭರಾತ್ರಿ ಮತ್ತು ಕಾಳಜಿ ವಹಿಸಿ.